Masth Malaika ಎಂದ Mark, ಮಗಳ ಧ್ವನಿಗೆ Kichcha Sudeep ಭರ್ಜರಿ ಡ್ಯಾನ್ಸ್. Nishvika ಜೊತೆ ಸಖತ್ ಸ್ಟೆಪ್ಸ್, ನೈಟ್ ಮೋಡ್ ಲೈಟಿಂಗ್ಸ್ ನಲ್ಲಿ ಸುಸ್ತು ಮಲೈಕಾ ಎಂದ Kichcha. Christmas and new ಇಯರ್ಗೆ ಸ್ಪೆಷಲ್ ಗಿಫ್ಟ್, ಮಗಳು ಸಾನ್ವಿ ಬಗ್ಗೆ ಬಾದ್ಶಾ ಹೇಳಿದ್ದೇನು? Baadshah Kichcha Sudeep man of multi talent. Cinema, cricket, ಗಾಯನ, ಬಿಗ್ ಬಾಸ್, ಫ್ಯಾಮಿಲಿ, ಫ್ರೆಂಡ್ಸ್ ಹೀಗೆ ಎಲ್ಲವನ್ನ ಬ್ಯಾಲೆನ್ಸ್ ಮಾಡುವ ಮಹಾನ್ ಮಾಂತ್ರಿಕ. ಸದ್ಯ Mark ಎಂಟ್ರಿಗೆ ಡೇಟ್ ಫಿಕ್ಸ್ ಆಗಿದ್ದು, ಹುಬ್ಬಳ್ಳಿಯಲ್ಲಿ ಗ್ರ್ಯಾಂಡ್ ಪ್ರೀ ರಿಲೀಸ್ ಈವೆಂಟ್ ಕೂಡ ನಡೆಸಲು ಭರ್ಜರಿ ತಯಾರಿ ನಡೀತಾ ಇದೆ. ಈಗಾಗಲೇ Mark ಮ್ಯಾಕ್ಸಿಮಮ್ ಸೌಂಡ್ ಮಾಡ್ತಿದೆ. ಕಿಚ್ಚನ ಸಿನಿ ಜರ್ನಿಯಲ್ಲೇ ಇದು ಟ್ರೇಡ್ ಮಾರ್ಕ್ ಸಿನಿಮಾ ಆಗಲಿದ್ದು, ಬಾದ್ಶಾ ಅಭಿಮಾನಿಗಳಿಗೆ ಕುತೂಹಲದ ಕಟ್ಟೆ ಬೆಟ್ಟದಂತೆ ಕಟ್ಟಿ ಕೂತಿದೆ. ಹೌದು, ಕಳೆದ ವರ್ಷ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಹಿಟ್ ಆಗಿದ್ದಂತೂ ನೋಡೇ ಇದ್ದೀವಿ. ಈ ವರ್ಷ Mark ಸೀಲ್ ಹೊಡೆಯೋದಂತೂ ಗ್ಯಾರಂಟಿ ಅಂತಿದೆ ಅದೇ ಸಿನಿಮಾ ಟೀಮ್. Mark ಶುರುವಾಗಿ ಮುಗಿದಿದ್ದೇ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಈ ಸಿನಿಮಾ ತಂಡ ಶ್ರಮವನ್ನ ಹಾಕಿದೆ. ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲದೆ ಕಟ್ಟಿಕೊಟ್ಟಿರೋ Mark ನ ಇನ್ನೊಂದು ಹೆಜ್ಜೆಯಂತೆ ರಿಲೀಸ್ ಆಗಿರೋದೇ Masth Malaika ಸಾಂಗ್.
ಮಸ್ತ್ ಮಲೈಕಾ, ಜಬರ್ದಸ್ತ್ ಮಲೈಕಾ, ನಿನ್ನ ನೋಡಿ ಎವ್ರಿಬಡಿ ಸುಸ್ತು ಮಲೈಕಾ.
ಎಸ್, ಈಗಾಗಲೇ Mark ಟ್ರೈಲರ್ ಕನ್ನಡ ವರ್ಷನ್ ಮಾತ್ರಕ್ಕೆ ಹದಿನೈದು ಮಿಲಿಯನ್ ವ್ಯೂಸ್ ಪಡೆದುಕೊಂಡು ಸಿನಿ ಪ್ರೇಕ್ಷಕರಲ್ಲಿ ಕುತೂಹಲ ಹೆಚ್ಚಿಸಿದೆ. ಈ ಮಧ್ಯೆ Masth Malaika ಅಂತಿರೋ ಕಿಚ್ಚ ನಟಿ Nishvika ನಾಯ್ಡು ಜೊತೆ ಸಖತ್ ಸ್ಟೆಪ್ ಹಾಕಿದ್ದಾರೆ. Nishvika ನಾಯ್ಡು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಮಾತ್ರವಲ್ಲದೆ ಸ್ಪೆಷಲ್ ಸಾಂಗ್ಗಳಲ್ಲಿ ಡ್ಯಾನ್ಸ್ ಮಾಡುವ ಮೂಲಕವೂ ಮಿಂಚುತ್ತಿದ್ದಾರೆ. ಈಗ ಕಿಚ್ಚನ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡಿರೋ Nishvika ಮೈ ಚಳಿ ಬಿಟ್ಟು ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಈ ಹಾಡನ್ನ ಚಿತ್ರತಂಡ ಪ್ರಚಾರದ ಭಾಗವಾಗಿ ಬಿಡುಗಡೆಗೊಳಿಸಿದ್ದು, ಹೊಸ ವರ್ಷದ ಪಾರ್ಟಿಗಳಲ್ಲಿ ಧೂಳ್ ಎಬ್ಬಿಸೋದು ಡೌಟೇ ಇಲ್ಲ. ಇನ್ನು ಅಭಿನಯ ಚಕ್ರವರ್ತಿ Kichcha Sudeep ಮಗಳು ಸಾನ್ವಿ ಸುದೀಪ್ ಹಾಗೂ ನಕಾಶ್ ಅಜೀಜ್ Masth Malaika ಹಾಡನ್ನ ಹಾಡಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ ಸಂಯೋಜಿಸಿರೋ ಈ ಹಾಡಿಗೆ ಅನೂಪ್ ಭಂಡಾರಿ ಸಾಹಿತ್ಯ ಬರೆದಿರೋದು ವಿಶೇಷ. ಇನ್ನು ಬೃಹತ್ ಗಾತ್ರದ ಹಡಗಿನ ಸೆಟ್ನಲ್ಲಿ Masth Malaika ಹಾಡನ್ನ ನೈಟ್ ಮೋಡ್ ಲೈಟಿಂಗ್ಸ್ ನಲ್ಲಿ ಚಿತ್ರೀಕರಿಸಿದ್ದಾರೆ. ಈ ಹಾಡಿನಲ್ಲಿ ಮಲೈಕಾ ಆಗಿ Nishvika ನಾಯ್ಡು ಕಾಣಿಸಿಕೊಂಡಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿಯಲ್ಲಿ ಈ ಹಾಡು ಬಿಡುಗಡೆಯಾಗಿದೆ. ಹಾಡು ಬಿಡುಗಡೆ ಕುರಿತು ಟ್ವೀಟ್ ಮಾಡಿರೋ ನಟ Kichcha Sudeep, ನನ್ನ ಎಲ್ಲಾ ಬಾದ್ಶಾಗಳಿಗೆ ನಿಮ್ಮ ಕುಟುಂಬದ ಸದಸ್ಯರಾದ ಸಾನ್ವಿ ಅವರ ಮೊದಲ ಹಾಡನ್ನ ಪ್ರಸ್ತುತಪಡಿಸುತ್ತಿದ್ದೇವೆ. Mark ಚಿತ್ರತಂಡದಿಂದ ಈ ಹಾಡನ್ನ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಉಡುಗೊರೆಯಾಗಿ ನೀಡುತ್ತಿದ್ದೇವೆ ಎಂದು ಸಾಮಾಜಿಕ ಮಾಧ್ಯಮ ಎಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ.
Masth Malaika, ಜಬರ್ದಸ್ತ್ ಮಲೈಕಾ, ನಿನ್ನ ನೋಡಿ ಎವ್ರಿಬಡಿ ಸುಸ್ತು ಮಲೈಕಾ.
ಇನ್ನು ಮ್ಯಾಕ್ಸ್ ಸಿನಿಮಾ ಖ್ಯಾತಿಯ ವಿಜಯ್ ಕಾರ್ತಿಕೇಯನ್ Mark ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಆ ಮೂಲಕ Kichcha Sudeep ಜೊತೆಗೆ ಮತ್ತೊಮ್ಮೆ ವಿಜಯ್ ಕಾರ್ತಿಕೇಯ ಕೈ ಜೋಡಿಸಿದ್ದಾರೆ. ಇನ್ನು ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಪ್ರಯುಕ್ತ ಸಿನಿಮಾ ತೆರೆಗೆ ಬರಲಿದ್ದು, ಪ್ರಚಾರ ಕಾರ್ಯ ಕೂಡ ಈಗಾಗಲೇ ಭರದಿಂದ ಸಾಗಿದೆ. ತಮಿಳು ಚಿತ್ರದ ಖ್ಯಾತ ನಟ ಯೋಗಿ ಬಾಬು, ಮಲಯಾಳಂನ ಶೈನ್ ಟಾಮ್ ಚಾಕೋ ಸೇರಿದಂತೆ ದೀಪ್ಶಿಕಾ, ನವೀನ್ ಚಂದ್ರ, ರೋಶ್ನಿ ಪ್ರಕಾಶ್, ಗುರು ಸೋಮಸುಂದರಂ, ಗೋಪಾಲಕೃಷ್ಣ ದೇಶಪಾಂಡೆ, ಡ್ರ್ಯಾಗನ್ ಮಂಜು, ಅರ್ಚನಾ ಕೊಟ್ಟಿಗೆ, ಮಹಂತೇಶ್ ಹಿರೇಮಠ್, ವಿಕ್ರಾಂತ್ ದೇವ್ಗಿಲ್, ಪ್ರತಾಪ್ ನಾರಾಯಣ್ ಅಭಿನಯಿಸಿದ್ದಾರೆ. Mark ಸಿನಿಮಾದಲ್ಲಿ ಅಜಯ್ ಮಾರ್ಕಂಡೇಯ ಪಾತ್ರದ ಪೊಲೀಸ್ ಅಧಿಕಾರಿಯಾಗಿ ಕಿಚ್ಚ ಕಾಣಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಹೇರ್ ಸ್ಟೈಲ್, ಹೊಸ ಲುಕ್ನಲ್ಲಿರುವ Mark ಆಗಮನಕ್ಕಾಗಿ ಕಿಚ್ಚನ ಅಭಿಮಾನಿಗಳು ಕಾಯ್ತಿದ್ದು, ಆರಡಿ ಕಟೌಟ್ನ ಬಿಗ್ ಸ್ಕ್ರೀನ್ ಮೇಲೆ ಕಣ್ತುಂಬಿಕೊಳ್ಳಲು ತುದಿಗಾಲಲ್ಲಿ ನಿಂತಿದ್ದಾರೆ.
ದಾದಾ ಯಾರು ಗೊತ್ತಾ? ತಲಾ ಸ್ವ್ಯಾಗ್ ಗೊತ್ತಾ?
Entertainment bureau, Janashakti news, Bengaluru.